So Guru, LCU and spy cinematic ಯೂನಿವರ್ಸ್ಗಳ failure ನೋಡಿ ನಮಗೆ ಇನ್ಮೇಲೆ ಯಾವುದೇ ಸಿನಿಮ್ಯಾಟಿಕ್ ಯೂನಿವರ್ಸ್ ಕಡೆಯಿಂದ ಮೂವಿ ನೋಡೋಕ್ಕೆ ಸಿಗಲ್ಲ ಅಂತ ಅನ್ಕೊಂಡಿದ್ದ ಟೈಮಲ್ಲೇ ಮ್ಯಾಡಾಕ್ ಸಿನಿಮ್ಯಾಟಿಕ್ ಯೂನಿವರ್ಸು ಓಯ್ ಗುರು ನಾನಿನ್ನ ಬದುಕಿದ್ದೀನಿ ಅಂತ ಇವತ್ತು 3 ಅಪ್ಡೇಟ್ಸ್ಗಳನ್ನ ಡ್ರಾಪ್ ಮಾಡಿದೆ. ಆ್ಯಂಡ್ ಅದರಲ್ಲಿ ಫಸ್ಟ್ನೇದ್ರ ಬಗ್ಗೆ ಮಾತಾಡೋದಾದ್ರೆ ಅವರ ಯೂನಿವರ್ಸ್ನ ಲೋಗೋ ಆ್ಯಂಡ್ ನೇಮ್. ಫಸ್ಟು ಅದಕ್ಕೆ ಒಂದು ಪ್ರಾಪರ್ ನೇಮಿಂಗ್ ಇರಲಿಲ್ಲ ಆ್ಯಂಡ್ ಅದೊಂದು ಪ್ರಾಪರ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಂತಾನೆ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಸೊ ಅದಕ್ಕೆ ಅವರು ಇವತ್ತು ಒಂದು ನೇಮ್ನ ಲೋಗೋ ಜೊತೆ ಕೊಟ್ಟಿದ್ದಾರೆ ಅಂಡ್ ಅದು ಮ್ಯಾಡಾಕ್ ಹಾರರ್ ಕಾಮಿಡಿ ಯೂನಿವರ್ಸ್ ಅಂತ. ಅಂಡ್ ನಾವು ಇನ್ಮೇಲೆ ನೋಡೋ ಮೂವಿ ಟೈಟಲ್ಗಳ ಮೇಲೆ MHCU ನ ನೋಡೇ ನೋಡ್ತೀವಿ. ಅಂಡ್ ಸೆಕೆಂಡ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ ಒಂದು ಹೊಸ ಆನಿಮೇಟೆಡ್ ಸೀರೀಸ್ ನ ಪುಲ್ ಆಫ್ ಮಾಡ್ತಿದ್ದಾರೆ. ಮಹಾವತಾರ ನರಸಿಂಹ ಮೂವಿಯ ಸಕ್ಸಸ್ ನೋಡಿ ಈಗ ಎಲ್ಲರಿಗೂ ಆನಿಮೇಷನ್ ಮೂವಿ ಮಾಡೋ ಹುಚ್ಚಿಡಿದಿದೆ ಅಂತ ಹೇಳಿದ್ರು ತಪ್ಪಲ್ಲ. ಸೊ ಇವರು ಸ್ತ್ರೀ ಮೇಲೆ ಒಂದು ಆನಿಮೇಟೆಡ್ ಸೀರೀಸ್ ನ ಮಾಡ್ತಾ ಇದ್ದಾರೆ. ಇದು ಮೋಸ್ಟ್ ಪ್ರಾಬಬ್ಲಿ ಸೀರೀಸ್ ಆಗಿರ್ಬೋದು ಅಥವಾ ಮೂವಿ ಆಗಿರ್ಬೋದು. ಇದರಲ್ಲಿ ಪಾರ್ಟ್ 3 ಯ ಸ್ಟೋರಿ ತೋರ್ಸಲ್ಲ, ಅಂದ್ರೆ ಸ್ತ್ರೀನ ಪಾರ್ಟ್ 3 ಯ ಸ್ಟೋರಿ ತೋರ್ಸಲ್ಲ. ಇದರಲ್ಲಿ ನಮ್ಮ ಶ್ರದ್ಧಾ ಕಪೂರ್ ಅವರ ಚೈಲ್ಡ್ಹುಡ್ ನ ಸ್ಟೋರಿ ತೋರಿಸ್ತಾರೆ ಅಂಡ್ ಆ ಸ್ಟೋರಿ ಡೆವಲಪ್ಮೆಂಟ್ ಮಾಡ್ತಾ ಪಾರ್ಟ್ 3 ಯ ಕತೆ ಜೊತೆ ಜಾಯಿನ್ ಮಾಡ್ತಾರೆ. ಅಂಡ್ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಆ ಆನಿಮೇಟೆಡ್ ಸೀರೀಸ್ ಬಂದ್ಮೇಲೆ ನೋಡ್ಬೇಕು. ಅಂಡ್ ನಮ್ಮ ಮೈನ್ ಟಾಪಿಕ್ ಟ್ರೈಲರ್ ಬಗ್ಗೆ ಮಾತಾಡೋಣ. ಅಟ್ ಫಸ್ಟ್ ಈ ಟ್ರೈಲರ್ ನೋಡಿದಷ್ಟಿಗೆ ಎಸ್, ಈ ಮೂವಿನ ಈಗಲೇ ನೋಡಬೇಕು ಅನ್ನೋ ಒಂದು ಫೀಲು ಬರೋಲ್ಲ, because ಇದು ಒಂದು ಮೀಡಿಯಾಕರ್ ಟ್ರೈಲರ್ ಅಂತ ಹೇಳ್ಬೋದು. ಎಸ್, ನಾವು ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ ನ ಪಾರ್ಟ್ ಇಂದ ಈ ರೇಂಜಿನ ಟ್ರೈಲರ್ ನ ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ. ಅಂಡ್ ಈ ಟ್ರೈಲರ್ಗಿಂತ ಜಾಸ್ತಿ ಚೆನ್ನಾಗಿ ಟೀಸರ್ ಇತ್ತು ಅಂತ ನನಗನ್ಸುತ್ತೆ. ಸೊ ಫಸ್ಟ್ ಸೀನ್ ಟ್ರೈಲರ್ ಅಲ್ಲಿ ನಾವು ನೋಡ್ಬೋದು, ಒಂದು ಟೆಂಪಲ್ಗೆ ಝೂಮ್ ಇನ್ ನ ಮಾಡ್ತಾ ಇದ್ದಾರೆ. ಅಂಡ್ ಈ ಟೆಂಪಲ್ ಆಲ್ಮೋಸ್ಟ್ ನಾವು ಟೀಸರ್ ಅಲ್ಲಿ ಜಾಸ್ತಿ ನೋಡಿರೋ ಟೆಂಪಲ್. ಅಂಡ್ ಬ್ಯಾಕ್ ಗ್ರೌಂಡ್ ಅಲ್ಲಿ ರಶ್ಮಿಕಾ ಮಂದಣ್ಣ ಅವರ ವಾಯ್ಸ್ ಬರುತ್ತೆ. ಅಂಡ್ ರಶ್ಮಿಕಾ ಮಂದಣ್ಣ ಅವರು ಹೇಳ್ತಾರೆ, ನಿನಗೆ ಕೊಟ್ಟಿರೋ ಬೇತಾಳದ ಪವರು ಮನುಷ್ಯನ ಕಾಪಾಡೋಕೆ ಹೊರತು ಈ ತರ ಮಿಸ್ಯೂಸ್ ಮಾಡೋಕೆ ಅಲ್ಲ ಅಂತ. ಇದು ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದಾರೆ. ಇನ್ಮೇಲೆ ಮೂವಿಲಿ ಅವರ ಕ್ಯಾರೆಕ್ಟರ್ಸ್ ಗಳನ್ನ ವ್ಯಾಂಪೈರ್ಸ್ ಅಂತ ಅಲ್ಲ, ಬೇತಾಳಗಳು ಅಂತ ನೇಮಿಂಗ್ ಮಾಡ್ತಾರೆ ಅಂತ. ಸೊ ಈ ಬೇತಾಳಗಳೇನಿವೆ ಅವರ ಪವರ್ಸ್ ಇಂದ ಮನುಷ್ಯನ ಕಾಪಾಡಬೇಕು ಅಂತ ರಶ್ಮಿಕಾ ಮಂದಣ್ಣ ಅವರು ಹೇಳ್ತಾ ಇರ್ತಾರೆ. ಅಂಡ್ ಆಜಾದ್ ಅವರ ಕ್ಯಾರೆಕ್ಟರ್ ಹೇಳುತ್ತೆ,
ಸುರಕ್ಷಾ.
ಎಸ್ ಗೈಸ್, ಅದೊಂದು ಹಿಲೇರಿಯಸ್ ಪಾರ್ಟ್ ಅಂತ ಹೇಳ್ಬೋದು. ಅಂಡ್ ನಮಗೆ ಹಾಫ್ ಆಫ್ the story ಅಲ್ಲೇ ಗೊತ್ತಾಗೋಗುತ್ತೆ, ಆಜಾದ್ ಅವರ ಕ್ಯಾರೆಕ್ಟರ್ ಅವ್ರಿಗೆ ಸಿಕ್ಕಿರೋ ಪವರ್ ಇಂದ ಅವರ ಓನ್ ಯೂಸಸ್ಗೆ ಯೂಸ್ ಮಾಡ್ಕೊಂತಾರೆ ಅಂಡ್ ಮನುಷ್ಯನ ಕಾಪಾಡೋದನ್ನ ನಿಲ್ಲಿಸ್ತಾರೆ ಅಂತ. ಅಂಡ್ ಇಲ್ಲೇ ನಮ್ಗೆ ಟೈಟಲ್ ನ ಮೀನಿಂಗ್ ಕೂಡ ಗೊತ್ತಾಗುತ್ತೆ. ಥಾಮ ಅಂದ್ರೆ ಬೇತಾಳಗಳ ಗ್ರೂಪ್ ನ ಲೀಡರ್ ನ ಥಾಮ ಅಂತ ಕರೀತಾರೆ ಅಂತ. ಅಂಡ್ ಈ ಟ್ರೈಲರ್ ಅಲ್ಲಿ ಅಷ್ಟೊಂದೇನು ಹಿಡನ್ ಫ್ಯಾಕ್ಟರ್ಸ್ ಇರ್ಲಿಲ್ಲ ಅಂತ ನನಗನ್ಸುತ್ತೆ. ಅಂಡ್ ವಾವ್ ಫ್ಯಾಕ್ಟರ್ಸ್ ಕೂಡ ಇರಲಿಲ್ಲ. ಒಂದು ಸಿಂಗ್ಯುಲರ್ ಲೈನಲ್ಲೇ ಈ ಟ್ರೈಲರ್ ಇದೆ ಅಂತ ನನಗನ್ಸುತ್ತೆ. Because ಇದರಲ್ಲಿ ಆಯುಷ್ಮಾನ್ ಖುರಾನ ಅವರು ಬೇತಾಳ ಆಗ್ತಿರೋದ್ನು ನಮ್ಗೆ ತೋರಿಸ್ತಾರೆ ಅಂಡ್ ಬೇಡಿಯಾನ ಕ್ಯಾಮಿಯೋ ಕೂಡ ತೋರಿಸ್ತಾರೆ ಅಂಡ್ ಮುಂಜಿಯಾ ಮೂವಿಯ ಹ್ಯಾಂಡ್ ಆಫ್ ಗಾಡ್ ಕ್ಯಾರೆಕ್ಟರ್ನ ಕೂಡ ತೋರಿಸ್ತಾರೆ. ಈ ಕ್ಯಾರೆಕ್ಟರ್ಗಳನ್ನ ಸ್ವಲ್ಪ ಮಿಸ್ಟೀರಿಯಸ್ ಆಗಿ ಇಟ್ಕೊಂಡು ಮೂವಿಲೇ ಡೈರೆಕ್ಟ್ ಆಗಿ ತೋರಿಸಿದ್ರೆ ಅದು ಒಂದು ವಾವ್ ಫ್ಯಾಕ್ಟರ್ ಆಗಿ ಬರೋದು. ಬಟ್ ಅದನ್ನ ಟ್ರೈಲರ್ ಅಲ್ಲೇ ತೋರಿಸಿ ನಮಗೆ ಮುಂಚೆನೆ ಸ್ಟೋರಿ ಗೊತ್ತಾಗೋ ತರ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಅಂಡ್ ಟ್ರೈಲರ್ ಪ್ರಕಾರ ಇದರ ಸ್ಟೋರಿ ಬಗ್ಗೆ ಮಾತಾಡೋದಾದ್ರೆ, ನಾವೇನು ಆಯುಷ್ಮಾನ್ ಖುರಾನಾನ ಟ್ರೈಲರ್ ಅಲ್ಲಿ ನೋಡ್ತೀವಿ, ಅದು ಅವರ ಪ್ರೆಸೆಂಟ್ ಜನ್ಮದ ಫಾರ್ಮ್. ಅಂಡ್ ಅವ್ರಿಗೆ ಒಂದು ಹಿಂದಿನ ಜನ್ಮ ಕೂಡ ಇರುತ್ತೆ. ಅಂಡ್ ಹಿಂದಿನ ಜನ್ಮದಲ್ಲಿ ಅವರೇ ಥಾಮ ಆಗಿರ್ತಾರೆ. ಅಂಡ್ ಆ ಥಾಮನ ರಾಣಿ ರಶ್ಮಿಕಾ ಮಂದಣ್ಣ ಆಗಿರ್ತಾರೆ. And most of the trailer parts ಅಲ್ಲಿ ಆಯುಷ್ಮಾನ್ ಖುರಾನ ಅಂಡ್ ರಶ್ಮಿಕಾ ಅವರ ಸೀನ್ಸ್ ಅಲ್ಲಿ ನಮಗೆ ಗೊತ್ತಾಗುತ್ತೆ Rashmika is already in love with Ayushmann Khurrana, because ಅವನ ಹಿಂದಿನ ಜನ್ಮದಲ್ಲೇ ಅವರು ಅವನನ್ನ ಪ್ರೀತಿಸ್ತಿರ್ತಾರೆ. ಬಟ್ ಸಮ್ ರೀಸನ್ಸ್ ಅವನು ಆ ಜನ್ಮದಲ್ಲಿ ಸತ್ತು ಪುನರ್ಜನ್ಮ ತಾಂಡಿರೋದ್ರಿಂದ ಈಗ ರಶ್ಮಿಕಾ ಮಂದಣ್ಣ ಅವರು ಅಂಡ್ ಈ ಆಯುಷ್ಮಾನ್ ಖುರಾನನ ಇಷ್ಟಪಡ್ತಾ ಇದ್ದಾರೆ. ಅಂಡ್ ಟ್ರೈಲರ್ ಅಲ್ಲಿ ಹೋಗ್ತಾ ಹೋಗ್ತಾ ನಮಗೆ ಗೊತ್ತಾಗುತ್ತೆ ರಶ್ಮಿಕಾ ಮಂದಣ್ಣ ಅವರು ಆಯುಷ್ಮಾನ್ ಖುರಾನನ ಕೂಡ ಬೇತಾಳನಾಗಿ ಟ್ರಾನ್ಸ್ಫರ್ ಮಾಡ್ತಾರೆ. ಅಂಡ್ ಅದನ್ನ ಅವರ ಕೋರೆ ಹಲ್ಗಳಲ್ಲಾಗ್ಲಿ ಅಂಡ್ ಅವರ ಕಣ್ಣಿನ ಗುಡ್ಡೆ ರೆಡ್ ಕಲರ್ ಅಲ್ಲಾಗ್ಲಿ ಅಂಡ್ ಅವರು ನಡೀತಾ ಇರುವಾಗ ಅವರ ಔರಾ ಇಂದ ಆಗ್ಲಿ ನಮ್ಗೆ ಗೊತ್ತಾಗುತ್ತೆ that Ayushman Khurana ಈ ಮೂವಿಯಲ್ಲಿ ವ್ಯಾಂಪೈರ್ ಆಗಿ ಚೇಂಜ್ ಆಗ್ತಾರೆ ಅಂತ. ಅಂಡ್ ಮೂವಿ ಎಂಡ್ ಆಗೋಷ್ಟೊತ್ತಿಗೆ ಅವರೇ ಆ ಥಾಮ ಆಗಿ ಕುತ್ಕೊಂತಾರೆ ಅಂತ. ಬೇಡಿಯ ವರುಣ್ ಧವನ್ ಅವರ ಕ್ಯಾರೆಕ್ಟರ್ ಇಂದ ಈ ಮೂವಿಗಳಿಗೆ ಒಂದು ಕನೆಕ್ಷನ್ ನ ಬಿಲ್ಡ್ ಮಾಡೋಕೆ ಅವರ ಕ್ಯಾರೆಕ್ಟರ್ ನ ತಂದಿದ್ದಾರೆ ಅಂತ ನನಗನ್ಸುತ್ತೆ. ಅಂಡ್ ಬೇಡಿಯನ ಕ್ಯಾರೆಕ್ಟರ್ ಈ ಮೂವಿಲಿ ಜಾಸ್ತಿ ಹೊತ್ತು ಇರಲ್ಲ ಅಂತ ಅನ್ಸುತ್ತೆ, because ಒಂದು ಕ್ಯಾಮಿಯೋ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಬಂದು ಬೇಡಿಯ 2ಗೆ ಈ ಸ್ಟೋರಿನ ಪಿಚ್ ಮಾಡಿ ಹೋಗ್ಬೋದು ಅಂತ ನನಗನ್ಸುತ್ತೆ. ಜಸ್ಟ್ ಲೈಕ್ ಸ್ತ್ರೀ 2 ಅಲ್ಲಿ ಬೇಡಿಯ ಲಾಸ್ಟ್ ಫೈಟ್ ಅಲ್ಲಿ ಹೆಂಗೆ ಬಂದು ಅವ್ರಿಗೆ ಹೆಲ್ಪ್ ಮಾಡ್ತಾನೋ ಅದೇ ತರ ಈ ಮೂವಿಲೂ ಬಂದ್ರೆ ಆಶ್ಚರ್ಯ ಪಡುವಂತದ್ದಿಲ್ಲ. ಅಂಡ್ ಈ ಟ್ರೈಲರ್ನ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಮಾತಾಡೋದಾದ್ರೆ, ಮೀಮ್ಸ್ ನ ಯೂಸ್ ಮಾಡ್ಕೊಂಡು ಇವರು ಒಂದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನ ಜನರೇಟ್ ಮಾಡಿದ್ದಾರೆ. ಅಂಡ್ ಇದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ನಾವು ಥಿಯೇಟರ್ಸ್ ಅಲ್ಲೇ ನೋಡಬೇಕು, because ಮೀಮ್ಸ್ಗಳೇ ಜಾಸ್ತಿ ದಿನ ಇರಲ್ಲ, ಅಂಥದ್ರಲ್ಲಿ ಮೀಮ್ಸ್ ನ ಯೂಸ್ ಮಾಡ್ಕೊಂಡು ಮಾಡಿರೋ BGM ಎಷ್ಟು ದಿನ ಇರ್ಬೋದು. ಅಂಡ್ ಒಂದು ಸೀನಲ್ಲಿ ನಮಗೆ ಒಂದು ಐಟಮ್ ಡ್ಯಾನ್ಸ್ ನ ತೋರಿಸ್ತಾರೆ. I want to ask why ನಿಮ್ಗೆ ಸ್ತ್ರೀ 2 ಅಲ್ಲೂ ಒಂದು ಐಟಮ್ ಡ್ಯಾನ್ಸ್ ಬೇಕಿತ್ತು, ಸ್ತ್ರೀ 1 ಅಲ್ಲಿ ಇತ್ತ? I don't remember. Stree 2 ಅಲ್ಲಂತೂ ಇತ್ತು ಅಂಡ್ ತುಂಬಾ ಫೇಮಸ್ ಆಗಿತ್ತು ಕೂಡ. ಜಸ್ಟ್ ಲೈಕ್ that ನೀವು ಅಲ್ಲಿ ವರ್ಕ್ ಆಗಿದ್ದ ಫ್ಯಾಕ್ಟರ್ನೇ ಈ ಮೂವಿಲೂ ಹಾಕ್ತಿದ್ದೀರಾ ಅಂದ್ರೆ, ಅಂಡ್ ಈ ಮೂವಿಗೆ ಅಂಡ್ ಈ ಮೂವಿ ಸ್ಟೋರಿಗೆ ಆ ಐಟಮ್ ಡ್ಯಾನ್ಸ್ ಸಿಂಕ್ ಆಗುತ್ತಾ ಅನ್ನೋದೇ ನನಗೆ ಡೌಟು. ಅಂಡ್ ಇದೇ ಮೂವ್ನ ಎಷ್ಟು ಸತಿ ನೀವು ರಿಪೀಟ್ ಮಾಡ್ತೀರೋ ಅಂತ ನನಗೂ ಗೊತ್ತಿಲ್ಲ. ಅಂಡ್ ಇದು ಲಾಸ್ಟ್ ಟೈಮ್ ವರ್ಕ್ ಆಗಿದ್ದ ವರ್ಕ್ ಆಗುತ್ತಾ? ಅಂಡ್ ಇದನ್ನ ಕೂಡ ಮೂವಿ ರಿಲೀಸ್ ಆದ್ಮೇಲೆ ನಾವು ನೋಡ್ಬೇಕು. ಒಟ್ನಲ್ಲಿ ಟ್ರೈಲರ್ ಹೆಂಗಿತ್ತು ಅಂತ ಕೇಳಿದ್ರೆ ಆಸಮ್ ಆಗಿತ್ತಾ? ನೋ, ಒಂದು ಮಟ್ಟಿಗೆ ಇತ್ತು ಅಂತ ನನಗನ್ಸುತ್ತೆ. ಸೊ ಗೈಸ್, ಇದಾಗಿತ್ತು ತಾಮದ trailer review and movie review ಕೂಡ ಮಾಡೋಣ. ಫಿಲಂ ಬರ್ಲಿ, 21 ಅಕ್ಟೋಬರ್ಗೆ ಬರುತ್ತೆ ಅಂಡ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಕೂಡ ನೋಡೋಣ. ಸೊ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಅಂಡ್ ಇದೇ ರೀತಿ trailer reviews, movie reviews and movie ಎಕ್ಸ್ಪ್ಲನೇಷನ್ಗಳಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ಲೋಕಿ ಸೈನಿಂಗ್ ಆಫ್.